ವಿಶ್ವವಾಣಿ ಪುಸ್ತಕ ಪ್ರಕಾಶನದಿಂದ ಒಂಬತ್ತು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ಕೆಜಿ ರಸ್ತೆಯಲ್ಲಿರುವ ಎಫ್ಕೆಸಿಸಿ ಸಭಾಂಗಣದಲ್ಲಿ ನಡೆಯಿತು. ವಿಶ್ವವಾಣಿ ಪತ್ರಿಕೆಯಲ್ಲಿ ಅಂಕಣಕಾರರಾದ ವಿಶ್ವೇಶ್ವರ ಭಟ್, ರೂಪಾ ಗುರುರಾಜ್, ಶಿಶಿರ್ ಹೆಗ್ಡೆ, ರಾಜು ಅಡಕಳ್ಳಿ ಹಾಗೂ ಕಿರಣ್ ಉಪಾಧ್ಯಾಯರ ಒಂಬತ್ತು ಪುಸ್ತಕಗಳು ಬಿಡುಗಡೆಗೊಂಡವು. ವಿಶ್ವವಾಣಿ ಪುಸ್ತಕ ಪ್ರಕಾಶನದಿಂದ ಈಗಾಗಲೇ ಮೂವತ್ತಕ್ಕೂ ಅಧಿಕ ಕೃತಿಗಳು ಬಿಡುಗಡೆಗೊಂಡಿದ್ದು, ಆ ಸಾಲಿಗೆ ಈ ಒಂಬತ್ತು ಕೃತಿಗಳು ಸೇರ್ಪಡೆಗೊಂಡವು. ಕಾರ್ಯಕ್ರಮದಲ್ಲಿ Asianet Suvarna News ಸಂಪಾದಕ ಅಜಿತ್ ಹನ್ಮಕ್ಕನವರ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ವನ್ಯಜೀವಿ ತಜ್ಞ ಡಾಕ್ಟರ್ ಉಲ್ಲಾಸ್ ಕಾರಂತ್, ವಿಶ್ವವಾಣಿ ಸಂಪಾದಕ ವಿಶ್ವೇಶ್ವರ ಭಟ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಿಕ್ಷಣ ತಜ್ಞ ಗುರುರಾಜ್ ಕರ್ಜಗಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ಪುಸ್ತಕ ಮಾರಾಟ ಮತ್ತು ಲೇಖಕರ ಹಸ್ತಾಕ್ಷರ ಪಡೆಯುವ ಅವಕಾಶ ನೀಡಲಾಗಿತ್ತು.
ಇವತ್ತು ಈ F K C C I ಸಭಾಂಗಣದಲ್ಲಿ ವಿಶ್ವವಾಣಿ ಪುಸ್ತಕ ವತಿಯಿಂದ ಒಂಬತ್ತು ಪುಸ್ತಕಗಳು ಲೋಕಾರ್ಪಣೆಗೊಂಡಿದೆ. ಇದರಲ್ಲಿ ಖ್ಯಾತ ಪತ್ರಕರ್ತರಾದಂತಹ ವಿಶ್ವೇಶ್ವರ ಭಟ್ರ ಐದು ಕೃತಿಗಳು, ಅದೇ ರೀತಿಯಲ್ಲಿ ರೂಪಾ ಗುರುರಾಜ್ ಅವರ ಒಂದು ಕೃತಿ, ಕಿರಣ್ ಉಪಾಧ್ಯಾಯ ಅವರ ಇನ್ನೊಂದು ಕೃತಿ ಮತ್ತು ರಾಜು ಅಡ್ಕಳ್ಳಿ ಅವರ ಕೃತಿಯ ಜೊತೆಯಲ್ಲಿ ನನ್ನ ಕೃತಿಯಾದಂತಹ ಶಿಶಿರಕಾಲ ಕೂಡ ಈ ಸಂದರ್ಭದಲ್ಲಿ ವಿದ್ಯುಕ್ತವಾಗಿ ಲೋಕಾರ್ಪಣೆಗೊಂಡಿದೆ. ಇದಕ್ಕೆ ಇಲ್ಲಿ ನೆರೆದಿರುವಂತಹ ಸಮಸ್ತ ಜನಸ್ತೋಮವೇ ಒಂದು ರೀತಿಯಲ್ಲಿ ಪುಸ್ತಕದ ಮೇಲಿನ ಪ್ರೀತಿ ಎಷ್ಟಿದೆ ಎನ್ನುವುದನ್ನು ನೇರವಾಗಿ ನಮಗೆಲ್ಲರಿಗೂ ಕೂಡ ತೋರಿಸಿಕೊಡ್ತದೆ. ಕ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಹೇಳ್ತಾರೆ ಕನ್ನಡ ಕನ್ನಡ ಓದುವವರು ಕಡಿಮೆ ಆಗಿದ್ದಾರೆ ಅಂತ. ಅಂಥವರು ಇವತ್ತಿನ ಕಾರ್ಯಕ್ರಮವನ್ನು ಬಂದು ನೋಡಿದರೆ ಆವಾಗ ಕನ್ನಡದ ಪ್ರೀತಿ ಪ್ರೇಮ ಎಷ್ಟಿದೆ ಎನ್ನುವಂಥದ್ದು ಗೊತ್ತಾಗ್ತದೆ.
ಪುಸ್ತಕ ಪರಿಚಯದ ಒಂದು ಜವಾಬ್ದಾರಿಯನ್ನು ವಿಶ್ವವಾಣಿಯವರು ನನ್ನ ಮೇಲೆ ಹೊರಿಸಿದ್ದಾರೆ. ನನಗನ್ಸಿದ ಮಟ್ಟಿಗೆ ಒಂದು welcome drink ಒಂದಿಗೇನೆ ನಾವು ಆರಂಭ ಮಾಡೋಣ. ಒಂದು ಬ್ಲ್ಯಾಕ್ ಟೀ ಅಥವಾ ಕೋಕ್ ಐಸ್ ಒಟ್ಟಿಗೆ ಇರುವಂತಹ ಒಂದು ಕವರ್ ಪೇಜ್ ಇದು. ಹೆಸರು ಮಾತ್ರ ಕುಡಿಯೋಣು ಬಾರ. ಇದು ಶ್ರೀಯುತ ವಿಶ್ವೇಶ್ವರ ಭಟ್ ಅವರ ಕೃತಿ. ಅವರ ಪರಿಚಯ ಈಗಾಗಲೇ ಶಿಶಿರ್ ಅವರು ಹೇಳಿದ್ದಾರೆ. ಆದರೂ ನಾನು ವಿಶ್ವೇಶ್ವರ ಭಟ್ರ ಪರಿಚಯವನ್ನು ಅವರ ಬರವಣಿಗೆಯಲ್ಲಿ ಹೇಳೋದಾದರೆ, ಮೂಲತಃ ಪತ್ರಕರ್ತ, ಪ್ರವಾಸಿಗ, ಹೆಚ್ಚು ಓದುಗ, ಅದಕ್ಕಿಂತ ಕಮ್ಮಿ ಲೇಖಕ. ಓದುವುದು ಮತ್ತು ಬರೆಯೋದರ ಹೊರತಾಗಿ ಬೇರೇನೂ ಅಷ್ಟಾಗಿ ಗೊತ್ತಿಲ್ಲದವ ಅಂತ ಒಂದು ಸ್ವಲ್ಪ ಸುಳ್ಳು ಹೇಳಿದ್ದಾರೆ ಅಂತ ಅನ್ಸುತ್ತೆ. ಬರೆಸೋದು ಗೊತ್ತಿದೆ ಅವರಿಗೆ. ಸಾಕಷ್ಟು ಅಂಕಣಗಳನ್ನು ಬರೆಸಿ ಅವರ ಪಕ್ಕದಲ್ಲಿರುವಂತಹ ಪ್ರತಾಪ್ ಸಿಂಹರಂಥವ್ರನ್ನ ತಯಾರು ಮಾಡಿದ್ದಾರೆ, ಬರಲಿಕ್ಕಿರುವಂತಹ ಪ್ರದೀಪ್ ಈಶ್ವರ್ ಅಂತವ್ರನ್ನ ತಯಾರು ಮಾಡಿದ್ದಾರೆ. ಹಾಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.